ಸ್ನೇಹಜೀವಿ ಹಾಗೂ ಸಮಾಜ ಸೇವಕರಾದ ರಮೇಶ್ ಬಾಬು ಅವರು ತಮ್ಮ ಹುಟ್ಟುಹಬ್ಬವನ್ನು ಆತ್ಮೀಯ ಸ್ನೇಹಿತರೊಂದಿಗೆ ವಿಶೇಷವಾಗಿ ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸ್ನೇಹಿತರಾದ ರಮೇಶ್, ವಕೀಲರಾದ ಮಹದೇವ್, ಲಯನ್ ಸುರೇಶ್ ಗೌಡ್, ಹೊಸಕೋಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್, ಉತ್ತನಹಳ್ಳಿ ಮಹದೇವ್, ಪಡ್ವಾರಹಳ್ಳಿ ಪಾಪಣ್ಣ, ಮೈಸೂರು ನಾಯಕ ಪತ್ರಿಕೆಯ ಸಂಪಾದಕರಾದ ಆರ್ ಸತ್ಯನಾರಾಯಣ ಉಪಸ್ಥಿತರಿದ್ದರು.
ನೀವು ತೆಗೀರಿ ಫೋಟೋ, ಇವ್ರು ಬನ್ನಿ, ಗ್ರೂಪ್ ಫೋಟೋ ತೆಗೀರಿ ಸರ್ ಹಂಗೆ. ಈಗ ಒಂದು ಗ್ರೂಪ್ ಫೋಟೋ ತೆಗ್ತಾನೆ. ಈಗ ಬನ್ನಿ ಎಲ್ಲ.
ಒಂದು ಹುಟ್ದಬ್ಬ ಮಾಡ್ತಾವ್ರೆ ಅಂತ ಹೇಳಿದ ತಕ್ಷಣ ನಂಗೆ ತುಂಬ ಸಂತೋಷ ಆಯಿತು. ಇದನ್ನೆಲ್ಲ ಮಾದೇವರು ಅರೇಂಜ್ ಮಾಡಿ ನಮ್ಮನ್ನು ಕರೆದ್ರು, ತುಂಬ ಖುಷಿಯಾಯಿತು. ಈ ಬರ್ತಡೇ ಇವ್ರಿಗೆ ಹೊಸ ವರ್ಷದಂಗೆ ಯಾವಾಗಲೂ ಇರಲಿ, ಪ್ರತಿ ವರ್ಷವೂ ಇದೇ ಥರ ಆಚರಿಸ್ಕೊಳ್ಳಿ ಅವರು. ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಇವ್ರು ಯಾವಾಗಲೂ ಇದ್ದಾರೆ. ಆ ದೇವರು ಇವ್ರಿಗೆ ಸಕಲ ಐಶ್ವರ್ಯನ ಕೊಟ್ಟು ಕಾಪಾಡಲಿ, ನೂರು ವರ್ಷ ಹಿಂಗೆ ನಗ್ನಗ್ತಾ ನಮ್ಮ ಜೊತೆ ಇರಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನನ್ನ ಆತ್ಮೀಯ ಸ್ನೇಹಿತರಾದ ರಮೇಶ್ ಬಾಬು ಅವ್ರಿಗೆ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬನ ಶುಭಾಶಯಗಳನ್ನ ಕೊಡ್ತಾಯಿದ್ದೀನಿ. ನಮ್ಮ ಮೈಸೂರಿನ ಸರಸ್ವತಿಪುರಂನಲ್ಲಿರುವಂಥ ಸ್ವೀಟ್ ಪ್ಯಾಲೇಸ್ನಲ್ಲಿ ನಾವು ಒಂದು ಸಣ್ಣದಾಗಿ ಒಂದು ಬರ್ತಡೇನ ಮಾಡಬೇಕು ಅಂತ ಹೇಳಿ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿ ಅವ್ರಿಗೆ ಒಂದು ಬರ್ತಡೇ ವಿಶಸ್ನ ಕೋರೋಕೆ ಹೇಳಿ ಬಂದು ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಮತ್ತು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿನ ನಾವು ಯಾವ ದರ್ಶನ ಮಾಡೋಕ್ಕೆ ಹೋದಾಗ ಪ್ರತಿ ಸಲನೂ ಇವ್ರು ದರ್ಶನ ಮಾಡೇ ನಾವು ಒಳಗಡೆ ಹೋಗುವಂಥ ಪರಿಸ್ಥಿತಿ ಇದೆ. ಹಾಗೆ ದೇವರು ಹಂಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಮಹಾದೇವ್ ಅಂತೇಳಿ ಅಡ್ವೊಕೇಟ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಬಾಬಣ್ಣ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಅಂತ ನಾವೆಲ್ಲ ಹೇಳ್ತೀವಿ. ಇವ ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಐತೆ ಅವ್ರಿಗೆ, ಇನ್ನೂ ಹೆಚ್ಚಿನ ಆಶೀರ್ವಾದ ಇದ್ದು ಅವ್ರಿಗೆ ಅವ್ರು ಏನೇನು ಆಸೆ ಪಟ್ಟಿದ್ದಾರೆ ಎಲ್ಲ ಒಳ್ಳೇದಾಗಲಿ, ಒಳ್ಳೆ ಸ್ಥಾನದಲ್ಲಿ ಒಳ್ಳೆ ಒಂದು ಅಧಿಕಾರ ಸಿಗಲಿ ಅಂತ ನಾವು ಕೇಳ್ಕೊತೀವಿ. ನಾವು ಯಾವಾಗೂ ಬೆಟ್ಟಕ್ಕೆ ಹೋದರೆ ಅವರು ಭಾರಿ ಒಂದು ಇದ್ರಾಗಿ ದರ್ಶನ ಮಾಡಿ ಮಟ್ಟಿ ಅಂತ ಹೇಳ್ತಾರೆ, ಮಾಡ್ತಾರೆ, ಎಲ್ಲ ಹೋದವ್ರಿಗೆಲ್ಲ ಮಾತಾಡಿಸ್ತಾರೆ, ಮಾಡ್ತಾರೆ, ಭಾರಿ ಖುಷಿ ಆಗ್ತದೆ ಅವ್ರಿಗೆ. ಯಾವಾಗಲೂ ಅವ್ರ ಮನೆ ದೇವರು ಚಾಮುಂಡಮ್ಮ ಎಲ್ಲ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ.
ಈಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ನೂರು ಕಾಲ ಸದಾಕಾಲ ಚೆನ್ನಾಗಿಟ್ಟಿರಲಿ. ಹಿಂಗೆ ಅವರು ಮುಂದಿನ ದಿನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ತಾಯಿ ಚಾಮುಂಡೇಶ್ವರಿಗೆ ಕೇಳ್ಕೊತೀನಿ. ಆಮೇಲೆ ಈ ಸಂದರ್ಭದಲ್ಲಿ ನಮ್ಮ ಪ ಪಡವರಳ್ಳಿಯ ಹಿರೀಕರು ಆದ ಪಾಪಣ್ಣವರು ಮತ್ತು ನಮ್ಮ ರಮೇಶ್ ಅಣ್ಣವರು ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅಣ್ಣವರು, ಸಿಟಿ ಗೋಲ್ಡ್ ಸುರೇಶ್ ಅಣ್ಣವರು ಎಲ್ಲ ಇದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಈ ಇವ್ರ ಬರ್ತಡೇನ ನಮ್ಮ ಹತ್ರ ಬಂದು ಆಚರಿಸ್ಕೊಳ್ತಾ ಇರೋದು ಇನ್ನೂ ನಮಗೆ ಸಂತೋಷ ಆಗ್ತಿದೆ, ಸಂತೋಷ ಥರದ ವಿಚಾರ. Thank you.
ನಾವು ಹುಟ್ದಬ್ಬನ ಇವತ್ತು ನಮ್ಮ ಸ್ನೇಹಿತರಾದ ರಮೇಶ್ ಅಣ್ಣವರು, ಸುರೇಶ್ ಅವರು, ಮಾದೇವ್ ಅವರು ಮತ್ತು ನಮ್ಮ ಉತ್ನಳ್ಳಿ ಮಾದೇವರು, ರಮೇಶ್ ಅವರು ಎಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಅರ ಅರೇಂಜ್ ಮಾಡಿ ಇದು ಮಾಡಿದರು. ಎಲ್ಲ ಒಂದು ಸಂದರ್ಭನ ಖುಷಿಯಾಗಿ ಸಂತೋಷವಾಗಿ ಎಲ್ಲರೂ ಇದು ಮಾಡ್ಕೊಂಡಿದ್ದೀವಿ.
ನಿಮ್ಮ ಬರ್ತಡೇ ಈಗ ಆಚರಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಅಂದ್ಕೊಂಡಿರಲಿಲ್ಲ ನಾನು, ಇದ್ದಕ್ಕಿದ್ದಂಗೆ ಅವರು ನಮಗೆ ಗೊತ್ತಿಲ್ಲದೇ ಸರ್ಪ್ರೈಸಾಗಿ ಮಾಡಿದ್ದಾರೆ. ಅದೊಂಥರ ನಮಗೆ ಒಂಥರ ಸುದ್ದಿ, ಒಂಥರ ಖುಷಿಯಾದಂಥ ಇದು ಕೊಟ್ಟಿದೆ.
ತಮ್ಮ ಹೆಸರು?
ರಮೇಶ್ ಬಾಬು ಚಂದ್.